ಮೈಸೂರಿನ ಹಿನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ಅಕ್ರಮ ಖಾತೆ ಇಬ್ಬರ ಅಮಾನತು. ನೂರಾರು ಕೋಟಿ ಮೌಲ್ಯದ ಹತ್ತು ಎಕರೆ ಭೂಮಿಗೆ ಅಕ್ರಮ ಖಾತೆ ಮಾಡಿದ್ದ ಪಾಲಿಕೆ ಅಧಿಕಾರಿಗಳ ತಲೆದಂಡ. ಮೈಸೂರು ನಗರ ಪಾಲಿಕೆ ವಲಯ ಸಂಖ್ಯೆ ನಾಲ್ಕರ ಆರ್ಐ ರಕ್ಷಿತ್, ಎಆರ್ಒ ಬಾಬುಗೆ ಅಮಾನತು ಶಿಕ್ಷೆ. ಇದು ವಾಹಿನಿಯ ಫಲಶ್ರುತಿ. ಕರ್ತವ್ಯ ನಿರ್ಲಕ್ಷ್ಯ ಮತ್ತು ಕರ್ತವ್ಯ ಲೋಪದಲ್ಲಿ ವಿಚಾರಣೆ ಕಾಯ್ದಿರಿಸಿ ಅಮಾನತು ಮಾಡಿದ್ದ ಜಿಲ್ಲಾಧಿಕಾರಿಗಳು. ಅಕ್ರಮ ಖಾತೆ ವಿಚಾರದಲ್ಲಿ ಪಾಲಿಕೆ ಆಯುಕ್ತರಿಗೆ ಶೋಕಾಸ್ ನೋಟಿಸ್ ನೀಡಿದ್ದ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ. ಸಿ ಕೆಟಗರಿ ನೌಕರರಿಗೆ ಶಿಕ್ಷೆಯಾದ್ರೆ ಹೇಗೆ? ಎ ಅಂಡ್ ಬಿ ಕೆಟಗರಿ ಅಧಿಕಾರಿಗಳ ವಿರುದ್ಧ ಕ್ರಮವೇನು? ಆರ್ಟಿಐ ಕಾರ್ಯಕರ್ತ ಆನಂದ್ ಪ್ರಶ್ನೆ. ವಲಯ ಆಯುಕ್ತರಾದ ಮಹೇಶ್ ಕುಮಾರ್ ಜಿಗಣಿ ಮತ್ತು ದಾಸೇಗೌಡ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಆಗ್ರಹ. ಮೂಡಾ ನಂತರ ಅರಮನೆ ನಗರಿಯಲ್ಲಿ ಭಾರೀ ಸದ್ದು ಮಾಡಿದ್ದ ಹಿನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ಅಕ್ರಮ ಖಾತೆ ಮತ್ತು ತರಾತುರಿಯ ಖಾತೆ ರದ್ದು ನಿರ್ಧಾರದ ಸುದ್ದಿಯ ಬೆನ್ನಲ್ಲೇ ಮೈಸೂರು ಜಿಲ್ಲಾಧಿಕಾರಿಗಳು ನಗರ ಪಾಲಿಕೆಯ ಇಬ್ಬರು ಅಧಿಕಾರಿಗಳನ್ನು ಅಮಾನತು ಮಾಡಿ ಎಂದು ಆದೇಶ ಹೊರಡಿಸಿದ್ದಾರೆ. ನೂರಾರು ಕೋಟಿ ಬೆಲೆ ಬಾಳುವ ಹತ್ತು ಎಕರೆ ಭೂಮಿಯನ್ನು ತ್ವರಿತವಾಗಿ ಖಾತೆ ಮಾಡುವ ಭರದಲ್ಲಿ ದಾಖಲೆಗಳನ್ನು ಪರಿಶೀಲಿಸದೆ ಕರ್ತವ್ಯ ಲೋಪವೆಸಗಿದ ಹಿನ್ನೆಲೆ ಮೈಸೂರು ಮಹಾನಗರ ಪಾಲಿಕೆ ವಲಯ ಕಚೇರಿ ನಾಲ್ಕರ ಸಹಾಯಕ ಕಂದಾಯ ಅಧಿಕಾರಿ ಬಾಬು ಮತ್ತು ಕಂದಾಯ ನಿರೀಕ್ಷಕ ರಕ್ಷಿತ್ ಎಂಬುವವರನ್ನು ಇಲಾಖಾ ವಿಚಾರಣಾ ಕಾಯ್ದಿರಿಸಿ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಅಮಾನತು ಮಾಡಿ ಎಂದು ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿಯವರು ಆದೇಶ ಹೊರಡಿಸಿದ್ದಾರೆ. ಹಿನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ಹತ್ತು ಎಕರೆ ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿರುವ ಕುರಿತು ಆರ್ಟಿಐ ಕಾರ್ಯಕರ್ತರಾದ ಆನಂದ್ರವರು ಧ್ವನಿ ಎತ್ತಿದ್ರು. ಈ ಕುರಿತು ಶ್ರೀ ವಿಜಯ ಟಿವಿ ಹದಿನಾಲ್ಕರಂದೇ ಮೊದಲ ಸುದ್ದಿ ಪ್ರಸಾರ ಮಾಡಿತ್ತು. ಈ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದಿತ್ತು. ಇದಕ್ಕೆ ಸಾಮಾಜಿಕ ಕಾರ್ಯಕರ್ತರಾದ ಸ್ನೇಹಮಯಿ ಕೃಷ್ಣರವರು ಧ್ವನಿಗೂಡಿಸಿದ್ರು. ಇದರ ಮೊದಲ ಪ್ರತಿಫಲವಾಗಿ ಡಿಸಿಯವರು ಪಾಲಿಕೆ ಆಯುಕ್ತರಾದ ರೆಹಮಾನ್ ಶರೀಫ್ ರವರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ರು. ನಂತರ ಸಾರ್ವಜನಿಕರ ಒತ್ತಡ ಮತ್ತು ಮಾಧ್ಯಮಗಳ ವಿಸ್ತೃತ ವರದಿ ಹಿನ್ನೆಲೆ ಸಿ ಕೆಟಗರಿಯ ಇಬ್ಬರು ಅಧಿಕಾರಿಗಳನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇದು ನ್ಯಾಯಕ್ಕೆ ಸಿಕ್ಕ ಮೊದಲ ಜಯವಾಗಿದ್ದು, ಅಸಲಿಗೆ ಎ ಮತ್ತು ಬಿ ಕೆಟಗರಿಯ ಅಧಿಕಾರಿಗಳ ತಲೆದಂಡವಾಗದೆ ಸಮಸ್ಯೆ ಬಗೆಹರಿಯದು ಎಂದಿದ್ದಾರೆ ಆರ್ಟಿಐ ಕಾರ್ಯಕರ್ತರಾದ ಆನಂದ್ ರವರು.
ಅದನ್ನು ದೂರು ನೀಡಲಾಗಿತ್ತು. ಹಾಗೂ ಕೆಲವರು ಹಲವಾರು ಜನ ಇದರ ವಿಚಾರವಾಗಿ ದೂರು ಮತ್ತು ಮಾಧ್ಯಮದಲ್ಲೆಲ್ಲ ವರದಿ ಮಾಡಿದರು. ಅದರ ಫಲಶ್ರುತಿ ಹಾಗೂ ಶ್ರೀ ವಿಜಯ ಟಿವಿ ಫಲಶ್ರುತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸಿ ವೃಂದದ ಇಬ್ಬರು ನೌಕರರನ್ನು ಈ ದಿನ ಅಮಾನತು ಮಾಡಿರ್ತಾರೆ. ಆದರೆ ಬಿ ವೃಂದದ ಮತ್ತು ಎ ವೃಂದದ ಅಧಿಕಾರಿಗಳನ್ನು ಇದುವರೆಗೂ ಯಾವುದೇ ರೀತಿ ಶಿಸ್ತು ಕ್ರಮ ಜರುಗಿಸಿರೋದಿಲ್ಲ, ಅವ್ರನ್ನ ಅಮಾನತು ಸಹ ಮಾಡಿರುವುದಿಲ್ಲ. ಇದನ್ನ ಇವರು ಸರ್ಕಾರದ ಗಮನಕ್ಕೆ ತರಬೇಕು. ಹಾಗೆ ಅದಾದಮೇಲೆ ಈ ತುಳಸಮ್ಮ ಮತ್ತು ಇತರರು ನಾವು ಮಾಡಿಸ್ಕೊಂಡಿರುವಂಥ ಖಾತಾ ಕಾನೂನುಬದ್ಧವಾಗಿದೆ ಅಂತ ಹೇಳಿ ಪತ್ರಿಕೆ ಹೇಳಿಕೆಯಲ್ಲಿ ಕೊಟ್ಟಿದ್ದರು. ಆದರೆ ಎರಡು ಸಾವಿರದ ಏಳರಲ್ಲೇ ಮಾನ್ಯ ಕಂದಾಯ ಅಧಿಕಾರಿಗಳು ಮೈಸೂರು ಮಹಾನಗರ ಪಾಲಿಕೆ ವಿಚಾರಣೆ ಮಾಡಿ ಆ ದಿನವೇ ಅವರಿಗೆ ಎರಡು ಸಾವಿರದ ಏಳರಲ್ಲಿ ತುಳಸಮ್ಮ ಮತ್ತು ಅದರ್ಸ್ ಅವರ ವಾರಸುದಾರ ರಾಮಯ್ಯ ಮತ್ತು ಪಿ ತಿಮ್ಮಯ್ಯ ಇವರಿಬ್ಬರು ಫೋರ್ಜರಿ ಒಂದು ಬೋಗಸ್ ಅಂತ ಹೇಳಿ ಆ ನಿರ್ಧಾರ ಮಾಡಿ ಅವರ ಖಾತೆಗಳನ್ನು ರದ್ದು ಮಾಡಿ ಅವರಿಗೆ ಯಾವುದೇ ರೀತಿ ಮಾರಾಟ ಮಾಡಿ ನಾಳೆ ದಿವಸ ಕುವೆಂಪು ಟ್ರಸ್ಟ್ನವ್ರಿಗೆ ಅನ್ಯಾಯ ಆಗಬಾರ್ದು ಮತ್ತು ಇದರಿಂದ ಸರ್ಕಾರಿ ಆಸ್ತಿಗಳು ಕಬಳಿಕೆ ಆಗಬಾರ್ದು ಅಂತೇಳಿ ಆ ದಿನನೇ ರದ್ದು ಮಾಡಿರ್ತಾರೆ.
ನಕಲಿ ದಾಖಲೆಗಳ ಆಧಾರದ ಮೇಲೆ ಕಡತಗಳನ್ನು ಪರಿಶೀಲಿಸದೆ, ಮತ್ಯಾವ ಇಲಾಖೆಯಿಂದ ಮಾಹಿತಿ ಪಡೆಯದೆ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ಮೂವತ್ತು ದಿನಗಳಿಗೂ ಮೊದಲೇ ಅಕ್ರಮ ಖಾತೆ ಮಾಡಿದ್ದಾರೆ. ಈ ವಿಚಾರ ತಿಳಿದ ಆರ್ಟಿಐ ಕಾರ್ಯಕರ್ತರಾದ ಆನಂದ್ರವರು ಮಾಹಿತಿ ಕ್ರೋಢೀಕರಣಕ್ಕೆ ಮಾಹಿತಿ ಕೇಳಿದ್ದೇ ತಡ ಬೇರೊಂದು ಹೆಸರಿನಲ್ಲಿ ಅರ್ಜಿ ಹಾಕಿದಂತೆ ಮಾಡಿ ಒಂದೇ ದಿನದಲ್ಲಿ ಖಾತೆ ರದ್ದತಿಗೆ ನಿರ್ಣಯ ಕೈಗೊಂಡಿದ್ರು ಭ್ರಷ್ಟ ಅಧಿಕಾರಿಗಳು. ಅಸಲಿಗೆ ಈ ಅಮಾನತ್ತು ಸರಿಯಾದ ಕ್ರಮವೇ ಆದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರದಂತೆ ಸಿ ಕೆಟಗರಿಯ ಅಧಿಕಾರಿಗಳಿಗೆ ಸಸ್ಪೆಂಡ್ ಶಿಕ್ಷೆ ಜೊತೆ ಎ ಮತ್ತು ಬಿ ಕ್ಯಾಟಗರಿಗೂ ಪನಿಷ್ಮೆಂಟ್ ಆಗಬೇಕೆಂದು ಆಗ್ರಹಿಸಿದ್ದಾರೆ. ಈ ಮೂಲಕ ಅಕ್ರಮದ ರೂವಾರಿಗಳಾದ ಎಸಿ ಮಹೇಶ್ ಕುಮಾರ್ ಎಸ್ ಜಿಗಣಿ ಮತ್ತು ದಾಸೇಗೌಡರಿಗೂ ಕೂಡಲೇ ಶಿಕ್ಷೆಯಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಸೂಚನೆ ಪಾಲಿಸಿದವರಿಗೆ ಮಾತ್ರ ಶಿಕ್ಷೆ ಏಕೆ, ಸೂಚನೆ ಕೊಟ್ಟವರಿಗೂ ಶಿಕ್ಷೆಯಾಗಬೇಕು ಎಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ತಿಳಿಸಿದ್ದಾರೆ. ನೂರಾರು ಕೋಟಿ ಬೆಲೆ ಬಾಳುವ ಭೂಮಿಯನ್ನು ಅಕ್ರಮ ಖಾತೆ ಮಾಡಲು ಕೋಟಿಗಟ್ಟಲೆ ಕಿಕ್ ಬ್ಯಾಕ್ ದೊರೆತಿದೆ ಎಂಬ ಮಾಹಿತಿ ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಿದ್ದು, ಇವೆಲ್ಲವೂ ಸಂಪೂರ್ಣ ತನಿಖೆಯಾಗಬೇಕು. ಪ್ರಕರಣ ರುಜುವಾತಾದರೆ ಮಾಜಿ ಜೈಲಾಧಿಕಾರಿಗಳನ್ನು ಕಂಬಿ ಹಿಂದೆ ಕೂರಿಸಿ ಎಂಬುದು ಮೈಸೂರು ನಾಗರಿಕರ ಮನವಿ.